ಸಂಪೂರ್ಣ ಗೋಧಿ ಹಿಟ್ಟಿನಲ್ಲಿ ತಯಾರಿಸಿರೋ ಥಿನ್ ಕ್ರಸ್ಟ್ ಮೇಲೆ ಸೂಪರ್ ಡೆಲಿಷಿಯಸ್ pizza ಸರ್ವ್ ಮಾಡೋದ್ರಲ್ಲಿ ಇವರು ಎಕ್ಸ್ಪರ್ಟ್ಗಳು. ನಾನು ಕಳೆದ ಮೂರು ವರ್ಷಗಳಿಂದ Puttur ಗೆ ಬಂದಾಗಲೆಲ್ಲ ಈ ಕೆಫೆ ಕಮ್ pizzeria ಗೆ ಭೇಟಿ ಕೊಡೋದನ್ನು ತಪ್ಪಿಸೋದೇ ಇಲ್ಲ. ಮೀನೂಟ ಮಿಸ್ ಮಾಡಿಕೊಂಡ್ರು ಇಲ್ಲಿ pizza ತಿನ್ನೋದನ್ನು ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ. ಚೀಸು, ಸಾಸ್ಗಳು, ಆಲಿವ್ ಆಯಿಲು ಹೀಗೆ pizzaಗೆ ಬಳಸುವಂಥ ಪ್ರತಿಯೊಂದು ಇಂಗ್ರೀಡಿಯೆಂಟು ಟಾಪ್ ಕ್ವಾಲಿಟಿ ಇರ್ತವೆ. ಆ ಕಾರಣದಿಂದನೇ ಇವ್ರು ಮಾಡೋ pizza ಟೇಸ್ಟು ಅಷ್ಟು ಇರ್ರೆಸಿಸ್ಟಿಬಲ್ ಆಗಿರುತ್ತೆ. ಹಾಂ, ನನಗೆ ಇವ್ರು ಮಾಡುವಂಥ ಕ್ರಿಸ್ಪಿ ಚೀಸ್ ಕಾರ್ನ್ ಬರ್ಗರ್ ಅಂದರೂ ಕೂಡ ಅಷ್ಟೇ ಇಷ್ಟ. ನಮ್ಮ ಕರಾವಳಿಗರಿಗೆ ಸಿಕ್ಕಾಪಟ್ಟೆ ಐಸ್ ಕ್ರೀಮ್ ಕ್ರೇವಿಂಗ್ಸು. ಅದನ್ನು ತಣಿಸೋದಕ್ಕೆ ಅಂತಲೇ ಪಾಪ್ಯುಲರ್ ಬ್ರ್ಯಾಂಡ್ನವರು ಒಂದಷ್ಟು ಪ್ರೀಮಿಯಂ ಐಸ್ ಕ್ರೀಮ್ಗಳನ್ನು ತಂದಿದ್ದಾರೆ. ಅದರಲ್ಲಿ ನನಗೆ ಅರಬ್ ಗುಲಾಬು ತುಂಬ ಇಷ್ಟ. ಪ್ರತಿ ಬೈಟ್ನಲ್ಲೂ ಚೆನ್ನಾಗಿ ಡ್ರೈ ಫ್ರೂಟ್ಸ್ ಸಿಗ್ತವೆ. ಸಿಕ್ಕಾಪಟ್ಟೆ ಮಜಾ ಕೊಡೋ ಫೀಲಿಂಗ್ ಇದು. ಆ ಪೇಸ್ಟ್ರಿಗಳನ್ನಂತೂ ಒಂದಾದರೂ ತಿಂದೆ ವಾಪಸ್ ಹೋಗೋದಕ್ಕೆ ಮನಸ್ಸೇ ಆಗಲ್ಲ. ವೆಂಕಟರಮಣ ದೇವಸ್ಥಾನದ ಹಿಂದೆ ಇರುವಂಥ ಸೆಲಿಬ್ರೇಷನ್ಸ್ ಕೆಫೆ ಅಂತ ಇದು ಪಾಪ್ಯುಲರ್ ಬ್ರ್ಯಾಂಡ್ನವ್ರದ್ದು.